ಬೇಕ್ರಿಗಿಂತಲೂ ತುಂಬ ರುಚಿಯಾಗಿ ಹೈಜೆನಿಕ್ ಆಗಿ ಮನೇಲೇ ಕೊಬ್ಬರಿ ಬಿಸ್ಕೆಟ್ನ ಮಾಡ್ಬೋದು. ಇವತ್ತು ನಾನು OTGಲಿ ಅಥವಾ OTG ಇಲ್ಲದೆ ಇರೋರು ಗ್ಯಾಸ್ ಸ್ಟೌವಲ್ಲಿ ಯಾವ ಥರ ಕೊಬ್ಬರಿ ಬಿಸ್ಕೆಟ್ನ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ಇದೇ ನಮಗೆ ತಿಂಡಿ, ಆಲ್ಮೋಸ್ಟ್ ಆಗ ಎಲ್ಲರ ಫೇವ್ರೇಟ್ ಆಗಿತ್ತಿದು. ತುಂಬ ಸುಲಭವಾಗಿ ಮಾಡ್ಕೊಬೋದು. ಅಳತೆ ಒಂದು ಕರೆಕ್ಟಾಗಿದ್ದರೆ ನಾವು ಮಾಡುವಂತಹ ಬಿಸ್ಕೆಟ್ ಪರ್ಫೆಕ್ಟಾಗಿ ತುಂಬ ರುಚಿಯಾಗಿ ಬರುತ್ತೆ. ಬನ್ನಿ, ತಡ ಮಾಡೋದು ಬೇಡ, ಈ ಬಿಸ್ಕೆಟ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ ನಾನು. ತುಪ್ಪ ಬದಲಾಗಿ ನೀವು ಎಣ್ಣೆ ಬಳಸ್ಬೋದು ಅಥವಾ ಬೆಣ್ಣೆನೂ ಸಹ ಬಳಸ್ಕೋಬೋದು. ಎಣ್ಣೆ ಬಳಸೋರಾದರೆ ವಾಸನೆ ಇಲ್ಲದೆ ಇರುವಂತಹ ಎಣ್ಣೆನ ಉಪಯೋಗಿಸ್ಕೊಳ್ಳಿ. ಕಡಲೆಕಾಯಿ ಬೀಜದ ಎಣ್ಣೆ ಎಲ್ಲ ಬಳಸಿದ್ರೆ ಬಿಸ್ಕೆಟ್ ಫ್ಲೇವರ್ ಕಡಿಮೆ ಆಗುತ್ತೆ. ಹಾಗಾಗಿ ನಾರ್ಮಲ್ ಆಗಿರೋ ಎಣ್ಣೆನ ಬಳಸ್ಕೊಳ್ಳಿ. ಆರೋಗ್ಯ ದೃಷ್ಟಿಯಿಂದ ಅಂತ ಅಂದರೆ ತುಪ್ಪನೇ ಹಾಕ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ಮಿಕ್ಸಿಲೇ ಪುಡಿ ಮಾಡಿರುವಂತಹ ಸಕ್ಕರೆ ಜೊತೆಗೆ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಎಲ್ಲ ನೆನ್ಪಿಟ್ಕೊಳ್ಳಿ, ಬೇಕಿಂಗ್ ಪೌಡರ್ 1 ಟೀ ಸ್ಪೂನ್ ಆಗುವಷ್ಟು. ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಾನು ಮೊದಲು ತೋರಿಸ್ದೆ ನೋಡಿ ವಿಸ್ಕರ, ಅದಿದ್ದರೆ ನಿಮ್ಮ ಹತ್ರ ಅದರಲ್ಲೂ ಮಾಡ್ಕೋಬೋದು. ನಮ್ಮ ಮನೇಲಿ ಈ ರೀತಿ ಎಲೆಕ್ಟ್ರಿಕಲ್ ವಿಸ್ಕರ್ ಇದೆ, ಸೊ ನಾನು ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ ಅಂತ. ಎಲೆಕ್ಟ್ರಿಕ್ ಬೀಟರ್ ಇಲ್ಲ ಅಂತ ಅನ್ನೋರು ಕೈಯಲ್ಲೇ ಮಾಡ್ಕೊಳ್ಳುವಂತಹ ಹ್ಯಾಂಡ್ ವಿಸ್ಕರಲ್ಲಿ ಮಾಡ್ಕೋಬೋದು. ಅಂದರೆ ಸ್ವಲ್ಪ ಸಮಯ ಜಾಸ್ತಿ ಹಿಡಿಯುತ್ತೆ ಅಷ್ಟೇ. ಇದನ್ನು ಲೋ ಸ್ಪೀಡಲ್ಲೇ ಒಂದು 10 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಕ್ರೀಮಿಯಾಗಿ ಬರುತ್ತೆ, ಅಲ್ಲಿವರೆಗೂ ಬೀಟ್ ಮಾಡ್ಕೋಬೇಕು. ನೋಡಿ, ಈಗ ಸಕ್ಕರೆ ಮತ್ತು ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಕಲ್ಲರನ್ನು ಸ್ವಲ್ಪ ವೈಟ್ ಕಲರಲ್ಲಿ ತಿರುಗಿದೆ ಅಲ್ವಾ, ಇಷ್ಟಿರಬೇಕು. ನೆಕ್ಸ್ಟ್ ಇಲ್ಲಿ ಬಿಸ್ಕೆಟ್ನ ಮಾಡೋದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ನಮಗೆ ಕೊಬ್ಬರಿ ಅಲ್ವಾ. ಕೊಬ್ಬರಿನ ಮುಕ್ಕಾಲು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಅಂದರೆ ಒಣ ಕೊಬ್ಬರಿನ ಮೇಲ್ಗಡೆ ಕಪ್ಪು ಭಾಗನ ತೆಗೆದು ಬಿಳಿ ಭಾಗನ ಮಿಕ್ಸಿಲಿ ಪುಡಿ ಮಾಡಿ ಮುಕ್ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ 4 ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಬಿಸ್ಕೆಟು ಗರಿಗರಿಯಾಗಿ ಬರುತ್ತೆ. ನಂತರ 1 ಚಿಟಿಕೆ ಆಗುವಷ್ಟು ಉಪ್ಪು. ಉಪ್ಪು ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ಉಪ್ಪನ್ನ ಯಾವುದೇ ಸಿಹಿಗೆ ಸ್ವಲ್ಪ ಸೇರಿಸೋದ್ರಿಂದ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟು 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಬದಲಾಗಿ ನೀವು ಗೋಧಿ ಹಿಟ್ಟಲ್ಲೂ ಸಹ ಮಾಡ್ಕೋಬೋದು. ಇದನ್ನೆಲ್ಲ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪನೇ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನು ಸ್ವಲ್ಪ ಸ್ವಲ್ಪ ಬ್ಯಾಚ್ ವೈಸಾಗಿ ಹಾಕ್ಕೊಂಡು ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದೇ ಸಲ ಹಾಕ್ಕೊಂಡ್ಬಿಟ್ರೆ ಹದ ಗೊತ್ತಾಗಲ್ಲ, ತೆಳುವಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲನ್ನು ಸೇರಿಸ್ಕೊಳ್ತಾ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಮಗೆ ಉಂಡೆ ಮಾಡಿಕೊಂಡ್ರೆ ಉಂಡೆ ಆಕಾರ ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಪ್ರೆಸ್ ಮಾಡಿದಾಗ ಬಿರ್ಕೆಲ್ಲ ಬಿಡ್ತಾ ಇಲ್ಲ ಅಂತ ಅಂದರೆ ಹದ ಕರೆಕ್ಟ್ ಇದೆ ಅಂತ ಅರ್ಥ.
ಈ ಬಿಸ್ಕೆಟ್ನೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈಗ ಓವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲಿಗೆ ಟೈಮರ್ನ 10 ನಿಮಿಷ ಇಟ್ಕೊಂಡಿದ್ದೀನಿ. ಇನ್ನು ರಾಡ್ನ 2 ಸೈಡ್ ರಾಡನ್ನು ಸೆಲೆಕ್ಟ್ ಮಾಡಿಕೊಂಡು 180 ಡಿಗ್ರಿಗೆ ಇದನ್ನು ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. 10 ನಿಮಿಷ ಪ್ರೀ ಹೀಟ್ ಆದರೆ ಸಾಕಾಗತ್ತೆ. ಇದೆಲ್ಲ ಪ್ರೀ ಹೀಟ್ ಆಗೋಷ್ಟರಲ್ಲಿ ಈಗ ಬಿಸ್ಕೆಟನ್ನು ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಟ್ರೇನ ರೆಡಿ ಮಾಡಿ ಇಟ್ಕೋಬೇಕು. ಹಾಗಾಗಿ ಬೇಕಿಂಗ್ ಟ್ರೇಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈಗ ಇದಕ್ಕೆ ಬಟರ್ ಪೇಪರ್ ಅಥವಾ ಬೇಕಿಂಗ್ ಪೇಪರ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಎಲ್ಲನೂ ಸಹ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಬಟರ್ ಪೇಪರ್ನ ಹಾಕೋದ್ರಿಂದ ಬಿಸ್ಕೆಟ್ಗಳು ಬಿಳಿಯಾಗಿಯೇ ಇರುತ್ತೆ, ತುಂಬ ಬೇಗ ಕಪ್ಪಾಗಲ್ಲ, ಹಾಗೆ ತಳಭಾಗನೂ ಸಹ ಸೀದೋದಾಗಲ್ಲ. ಅದಕ್ಕೋಸ್ಕರ ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದೇ ಉಂಡೆಗಳನ್ನ ಮಾಡಿಕೊಂಡು ಈ ರೀತಿ ಚಪ್ಪಟೆ ಆಕಾರಕ್ಕೆ ಮಾಡ್ಕೋಬೇಕು. ತುಂಬ ಜಾಸ್ತಿ ತೆಳುವೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು ಬಿಸ್ಕೆಟು, ಈ ಸೈಜಲ್ಲಿ ಇರಬೇಕು. ಹಾಗೆ ತುಂಬ ದೊಡ್ಡದಾಗಿ ಇಟ್ಬಿಟ್ರೆ ನಾವು ಬೇಕಿಂಗ್ ಮಾಡಬೇಕಾದ್ರೆ ಬಿಸ್ಕೆಟ್ ತುಂಬಾ ದೊಡ್ಡದಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡು ಪುಡಿ ಮಾಡಿರುವಂತಹ ಕೊಬ್ಬರಿ ಒಳಗಡೆ ಇದನ್ನು ಈ ರೀತಿ ಹೊರಳಿಸಿ ಟ್ರೇಗೆ ಜೋಡಿಸ್ಕೋಬೇಕು. ನಾನು ಮಾಡ್ತಾ ಇರುವಂತಹ ಬಿಸ್ಕೆಟ್ ಬಂದು ಈಗ ನಾವು ಬೇಕ್ರಿಗಳಲ್ಲೆಲ್ಲ ತಿಂದರೆ ಯಾವ ಸೈಜಲ್ಲಿ ಇರುತ್ತಲ್ಲ ಆ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದಕ್ಕಿಂತ ಇನ್ನೂ ಚಿಕ್ಕದಾಗಿ ಬೇಕು ಅಂತ ಅಂದರೆ ಉಂಡೆ ಸಣ್ಣ ಪ್ರಮಾಣದಲ್ಲಿ ತಗೊಳ್ಳಿ. ಹಾಗೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಬಿಸ್ಕೆಟ್ ನಿಮಗೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಕೊಬ್ಬರಿ ಪುಡಿ ನೀವು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಸಹ ಬಳಸ್ಕೋಬೋದು. ಅದೆಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಸ್ವಲ್ಪ ದುಡ್ಡು ಕಾಸ್ಟ್ಲಿ ಆಗುತ್ತೆ ಅನ್ನೋರು ಮನೇಲೇ ಇರುವಂತಹ ಒಣ ಕೊಬ್ಬರಿನ ಮೇಲ್ಭಾಗ ತೆಗೆದು ಬಿಳಿ ಭಾಗನ ಮಿಕ್ಸಿಲಿ ಪುಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಟ್ರೇಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಎಲ್ಲ ಬಿಸ್ಕೆಟ್ಗಳನ್ನ ಇಟ್ಕೋಬೇಕು. ಯಾಕೆ ಅಂದರೆ ಬೇಕಿಂಗ್ ಆಗಬೇಕಾದ್ರೆ ಬಿಸ್ಕೆಟು ದೊಡ್ಡದಾಗತ್ತೆ, ಆಗ ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಬಿಸ್ಕೆಟ್ಗಳನ್ನ ಜೋಡಿಸಿ ಪ್ರೀಹೀಟ್ ಆಗಿರುವಂತಹ ಓವನ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಆ ಟೆಂಪ್ರೇಚರು ಮತ್ತು ರಾಡ್ ಸೆಟ್ಟಿಂಗ್ ಏನೂ ಚೇಂಜ್ ಮಾಡಿಲ್ಲ. ಟೆಂಪ್ರೇಚರು 160 ಡಿಗ್ರೀಲಿದೆ. ಹಾಗೆ ರಾಡ್ ಬಂದು 2 ಸೈಡ್ ರಾಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಟೈಮರ್ನ ಮಾತ್ರ 25 ಮಿನಿಟ್ಸ್ಗೆ ಟೈಮರ್ನ ಇಟ್ಕೊಳ್ಳಿ. ವಿಡಿಯೋದಲ್ಲಿ 10 ಮಿನಿಟ್ಸ್ ರೆಕಾರ್ಡ್ ಆಗಿದೆ. ಸೊ 25 ಮಿನಿಟ್ಸ್ದು ಟೈಮರ್ನ ಸೆಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಪಾತ್ರೆಯಲ್ಲಿ ಯಾವ ಥರ ಮಾಡೋದು ಅಂದರೆ, ಒಂದು ಅಗಲವಾಗಿರುವಂತಹ ಬಾಣಲೆ ಇಟ್ಟು ಅದರ ಮೇಲ್ಗಡೆ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸ್ಟೌನ ಲೋ ಫ್ಲೇಮಲ್ಲಿಟ್ಟು 10 ನಿಮಿಷ ಪ್ರೀ ಹೀಟ್ ಆಗೋದಕ್ಕೆ ಬಿಡಿ. 10 ನಿಮಿಷ ಆದಮೇಲೆ ತುಪ್ಪ ಸವರಿರುವಂತಹ ತಟ್ಟೆಗೆ ಈ ರೀತಿ ಬಿಸ್ಕೆಟ್ ಹಿಟ್ಟನ್ನು ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು 30ರಿಂದ 35 ನಿಮಿಷ ಬೇಕ್ ಮಾಡ್ಕೋಬೇಕು. ಸ್ಟೌವಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಿಸ್ಕೆಟ್ ಎಲ್ಲ ಬೇಯೋದಕ್ಕೆ ಜಾಸ್ತಿ ಸಮಯ ಹಿಡಿಯುತ್ತೆ. 30ರಿಂದ 35 ನಿಮಿಷ ಇಡಬೇಕಾಗತ್ತೆ. ಈಗ ನೋಡಿ, OTGಲಿರುವಂತಹ ಬಿಸ್ಕೆಟ್ ತೋರಿಸ್ತಾ ಇದ್ದೀನಿ. ಎಷ್ಟು ಗ್ಯಾಪ್ ಕೊಟ್ಟು ಬಿಸ್ಕೆಟ್ನ ಇಟ್ಟಿದ್ವಿ, ಒಂದಕ್ಕೊಂದು ಅಂಟ್ಕೊಂಡಿದೆ, ಹಾಗೆ ಎಷ್ಟು ದೊಡ್ಡದಾಗಿದೆ ಅಂತ. ಆಲ್ಮೋಸ್ಟ್ ನನಗೆ 25 ಮಿನಿಟ್ಸ್ ಬೇಕಾಯಿತು ಬಿಸ್ಕೆಟ್ ಎಲ್ಲ ಬೇಕಾಗೋದಕ್ಕೆ. ಸೊ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಬಿಸ್ಕೆಟ್ ಎಲ್ಲ ಯಾವ ಥರ ಬೆಂದಿದೆ ಅಂತ.
ಅದು ಬಿಸ್ಕೆಟ್ ಎಲ್ಲ ಬೆಂದ ಮೇಲೆ ನಿಮಗೆ ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಆ ಕಲರ್ ಸ್ವಲ್ಪ ವೈಟ್ ಇರಬೇಕಾದ್ರೇ ತೆಗೆದುಬಿಡಬೇಕು. ತುಂಬ ಜಾಸ್ತಿ ಕಪ್ಪಾಗಲಿ ಅಂತ ಕಾಯ್ತಾ ಕೂತ್ಕೊಂಡ್ರೆ ಆಚೆ ತೆಗೆದ ಮೇಲೆ ಇನ್ನೂ ಜಾಸ್ತಿ ಬಣ್ಣ ಬದಲಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಳಿಯಾಗಿ ಕಾಣಿಸ್ಬೇಕಾದ್ರೇ ತೆಗೆದುಬಿಡಿ. ಆಗ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಕಲರ್ ಡಾರ್ಕ್ ಆಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ, OTGಯಿಂದ ತೆಗೆದಾಗ ಬಿಸ್ಕೆಟ್ಗಳು ತುಂಬಾ ಮೆತ್ತಗಿರುತ್ತೆ. ನಿಮಗೆ ತೆಗೆದ ತಕ್ಷಣ ಬಿಸ್ಕೆಟ್ ಎಲ್ಲ ಗರಿಗರಿಯಾಗಿರಲ್ಲ, ತುಂಬ ಮೆತ್ತಗಿರುತ್ತೆ. ಹಾಗಾಗಿ ಈ ಬಿಸ್ಕೆಟ್ ಬೆಂದಿಲ್ವೇನೋ ಅಂದ್ಕೋಬೇಡಿ. ತಣ್ಣಗಾದ್ಮೇಲೆ ಬಿಸ್ಕೆಟ್ ತಾನಾಗಿ ತಾನೇ ಗರಿಗರಿಯಾಗಿ ಬರುತ್ತೆ. ನೆಕ್ಸ್ಟು ಸ್ಟವ್ ಮೇಲೆ ಇಟ್ಟಿದ್ದು ಬಂದು 35 ನಿಮಿಷ ಇಟ್ಟಿದ್ದೆ ನೋಡಿ, ತೋರಿಸ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಬಿಸಿ ಇದೆ, ಮೆತ್ತಗಿದೆ ಬಿಸ್ಕೆಟು. ಇದೇನು ಅಷ್ಟಾಗಿ ದೊಡ್ಡದಾಗಿಲ್ಲ, ಆದರೆ ಟೇಸ್ಟು ಮತ್ತು ಟೆಕ್ಸ್ಚರ್ ಎಲ್ಲ ಒಂದೇ ಥರ ಬಂದಿದೆ. ಗರಿಗರಿಯಾಗಿ ಚೆನ್ನಾಗಿ ಬೆಂದಿದೆ ಬಿಸ್ಕೆಟೆಲ್ಲ. ಇದು ನೋಡಿ, ನಾನು ಸ್ಟವ್ ಮೇಲೆ ಇಟ್ಟು ಬೇಯಿಸಿದಂತಹ ಬಿಸ್ಕೆಟ್ ಇದು ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಾಗುತ್ತೆ. ಅಳತೆ ಒಂದು ಕರೆಕ್ಟಾಗಿ ಹಾಕ್ಬಿಟ್ರೆ ಸಾಕು. ಅಳತೆಗೂ ಸಹ ಮನೇಲಿರುವಂತಹ ಕಪ್ಗಳನ್ನೇ ಬಳಸ್ಕೊಳ್ಳಿ. ಇನ್ನು ಸ್ಪೂನಲ್ಲಾದರೆ ನಿಮಗೆ ಆ ಮನೇಲಿ ನೀವು ಕಂಟೈನರ್ಗಳನ್ನ ತಂದಿರ್ತೀರಲ್ಲ, ಸ್ಟೋರೇಜ್ ಕಂಟೈನರ್ಗಳನ್ನ, ಅದರಲ್ಲೇ ಒಂದೊಂದು ಸ್ಪೂನ್ ಕೊಟ್ಟಿರ್ತಾರೆ ನೋಡಿ, ಅದರಲ್ಲಿ ಬರೆದಿರುತ್ತೆ 1 TSP 1 TBSP ಅಂತ. ಅದನ್ನು ಅಳತೆ ಮಾಡಿಕೊಂಡು ನೀವು ಬೇಕಿಂಗ್ ಪೌಡರ್ ಮತ್ತು ಅಡುಗೆ ಸೋಡಾ ಇದನ್ನೆಲ್ಲ ಹಾಕೋಬೋದು. ತುಂಬಾ ಸಿಂಪಲ್, ಚೆನ್ನಾಗಾಗತ್ತೆ. ಒಂದು ಸಲ ನಾನು ತೋರಿಸಿರೋ ವಿಧಾನದಲ್ಲಿ ಈ ರೀತಿ ಕೊಬ್ಬರಿ ಬಿಸ್ಕೆಟ್ನ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಮನೇಲೇ ಮಾಡಿದ್ದ ಅಂತ. ಅಷ್ಟು ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.